Sugar.
Hi all, welcome back to my another new vlog. Very very good morning. ಇವತ್ತಿನ ಡೇ ಬಂದು ಸಂಡೇ. ಹೇಗಿರುತ್ತೆ ನನ್ನ ಸಂಡೇ, ಇವತ್ತಿನ ಡೇ ರೊಟೀನ್ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಈಗ ಟೈಮ್ ಬಂದು 10:15 ಆ ಥರನೇ ಆಗಿದೆ. ಸಂಡೇ ಫುಲ್ಲು ನಾನು ಹೇಗೆ ಟೈಮ್ನ ಮ್ಯಾನೇಜ್ ಮಾಡಿಕೊಂಡು dayvlogನ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಹೇಗಿರುತ್ತೆ ನನ್ನ ಸಂಡೇ ರೊಟೀನ್ ಅಂತೆಲ್ಲನೂ ಕೂಡ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಹಾಗೆ ಇನ್ನು ಶ್ರಾವಣ ಶನಿವಾರ ಇನ್ನೊಂದು 3 ಡೇಸ್ ಇದೆ, ಶ್ರಾವಣ ಶನಿವಾರ ಬರುತ್ತೆ. ನಾನ್ ವೆಜ್ ಕೂಡ ಸ್ಕಿಪ್ ಮಾಡ್ತೀವಿ. ಇನ್ನೂ ಕಾಫಿ ಕುಡ್ದಿಲ್ಲ, ಅದಕ್ಕೆ ಮಾತಾಡೋಕ್ಕಾಗ್ತಿಲ್ಲ. ಬಿಸಿ ಬಿಸಿ ಸ್ಟ್ರಾಂಗಾಗಿ ಒಂದು ಕಪ್ ಕಾಫಿ ಕುಡಿದ್ರೇ ಮೈಂಡ್ ಕೆಲಸ ಮಾಡೋದು. ನಾನಂತೂ ಕಾಫಿ ಲವರು. ಆಲ್ಮೋಸ್ಟ್ ನನ್ನ ಹಳೆ ವ್ಯೂವರ್ಸ್ಗೆಲ್ಲನೂ ಕೂಡ ಗೊತ್ತಿರುತ್ತೆ. ಕೆಲವಷ್ಟು ವೀಡಿಯೋಸ್ ಎಡಿಟ್ ಮಾಡಬೇಕು, ಹಾಗೆ ಸ್ಟಿಚಿಂಗ್ ಕೆಲಸ ಇದೆ. ಹೇಗಿರುತ್ತೆ ಇವತ್ತಿನ ಡೇ ಫುಲ್ಲು ಬ್ಯುಸಿಯಾಗಿ ನನ್ನ ಸಂಡೇ ವ್ಲಾಗ್ ಅಂದ್ಬಿಟ್ಟು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಹಾಗೆ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಬನ್ನಿ ಈಗ ಅಮ್ಮನ ಕೈಲಿ ಫಸ್ಟ್ ಕಾಫಿ ಇಟ್ಕೊಂಡು ಕುಡಿದ್ಬಿಟ್ರೆ ಸಮಾಧಾನ. What mummy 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 కార్లు చూపించొద్దు నువ్వు నాకు.
ಸೊ ನೋಡಿ, ಸಂಡೇ ಮಾತ್ರ ಎದ್ದೊಳೋದು 10 o'clockಏನೆ ನಾನು. ಬಟ್ ಅಮ್ಮ ಮಾತ್ರ ಬೇಗ ಎದ್ದು ಎಲ್ಲ ಕೆಲಸ ಮುಗಿಸಿ ಕಾಫಿ ಮಾತ್ರ ಕುಡ್ದಿಲ್ಲ, ವೆಯ್ಟ್ ಮಾಡ್ತಾ ಇದ್ದಾರೆ ನನ್ನ ಜೊತೆಗೆ. ಒಟ್ಟಿಗೆ ಕೂತು ಕಾಫಿ ಕುಡಿದ್ರೇ ನಮಗೆ ಸಮಾಧಾನ. ಒಂದು ಬೆಲೆ ಕಟ್ಟೋಕ್ಕಾಗದೇ ಇರೋಂಥ ಪ್ರಾಣಕ್ಕೆ ಪ್ರಾಣ ಕೊಡೋ ವಸ್ತು ಅಂದರೆ ಅದು ಅಮ್ಮನೇ. ಮಕ್ಕಳಿಗಾಗಿ ಏನೆಲ್ಲ ಮಾಡ್ತಾರೆ ಅವ್ರು, ಎಷ್ಟೆಲ್ಲ ತ್ಯಾಗಗಳು ಮಾಡ್ತಾರೆ. ದೇವ್ರು ಮಾತ್ರ ನನಗೆ ಇದರಲ್ಲಿ ಮಾತ್ರ ಏನೂ ಕೊರತೆ ಕೊಟ್ಟಿಲ್ಲ, ಅಮ್ಮನ ಪ್ರೀತಿಯಲ್ಲಿ ಕೊರತೆ ಇಲ್ಲ. ಹುಟ್ಟಿದಾಗಿಂದ ಅಮ್ಮನ ಜೊತೆಲೇ, ಇವಾಗೂ ಅಮ್ಮನ ಜೊತೆಲೇ ಇರೋ ಅದೃಷ್ಟ ದೇವ್ರು ನನಗೆ ಕೊಟ್ಟಿದ್ದಾನೆ. ಸೊ ಇದೇ ಗಿಫ್ಟ್ ಅಂದ್ಕೊಳ್ತೀನಿ.
ಶುಗರ್.
ಸೊ ನೋಡಿ, ಈ ಮಿಸ್ಟೇಕ್ ಯಾರಿಂದ ಆಯಿತು? ನನ್ನಿಂದನ ಅಮ್ಮನಿಂದನ? ಕಮೆಂಟ್ ಮಾಡಿ. ನನಗೆ ಗೊತ್ತು ನನ್ನಿಂದನೇ. ಬಟ್ ಅಮ್ಮ ಇಂಥದಕ್ಕೆಲ್ಲ ನನಗೆ ಬೈಯೋದಿಲ್ಲ. ಅವ್ರು ಮೊದಲಿಂದನೂ ಅಷ್ಟೇ, ತುಂಬ ಹೊಡೆದಿನೂ ನನಗೆ ನೆನಪಿಲ್ಲ. ಅಮ್ಮ ಸಣ್ಣವಳಿದ್ದಾಗ ಒಂದೆರಡು ಸತಿ ತಿಂದಿರ್ಬೋದು ಅಷ್ಟೇ ಒದೆ ನಾನು. ಅವ್ರು ಬೈಯೋದು ವಿಷಯ ಏನಂದರೆ, ಮುಖ ತೊಳೆದಿಲ್ಲ, ಹಣೆಗೆ ಬಟ್ಟಿಟ್ಟಿಲ್ಲ, ಜಡೆ ಹಾಕದೆ ಗಂಟು ಹಾಕ್ಕೊಂಡೇ ಇರೋದು, ರೆಡಿ ಆಗದೆ ಇರೋದು, ಈ ಥರ ವಿಷಯಗಳಿಗೆ ಬೈತಾರೆ. ಬಟ್ ಅಮ್ಮ ಅಂತ ಇರ್ತಾರೆ, ನಾವು ನಮ್ಮ ಮಕ್ಳಿಗೆ ಇವಾಗ ಹೊಡಿಯೋದು ಬೈಯೋದು ಮಾಡೋದು ನೋಡಿದ್ರೆ ಈ ಥರ ಪೆಟ್ಟು ನಮ್ಮ ಮಕ್ಳಿಗೆ ನಾವು ಹೊಡೆದೇ ಇಲ್ಲ, ಏಟು ನಾವು ಹೊಡೆದ್ಬಿಟ್ಟಿದ್ರೆ ನೀವು ಎಲ್ಲ ದೊಡ್ಡವ್ರು ಆಗ್ತಾನೇ ಇರಲಿಲ್ಲ, ನಾವು ಹೊಡಿದೇನೆ ಸಾಕದೆ ನೀವು ಇಷ್ಟು ಒಳ್ಳೆಯವರಾಗಿ ಬೆಳೆದಿಲ್ವಾ, ನೀನೇನಕ್ಕೆ ಹೊಡಿಯೋದು ಮಕ್ಕಳನ್ನ ಅಂತ ಯಾವಾಗೂ ಗದರ್ತಾ ಇರ್ತಾರೆ. ಸೊ ಫೈನಲ್ ಇವತ್ತು ನನಗೇನೋ ಆಗಿದೆ, ಇಲ್ಲಿ ಜಸ್ಟ್ ಮಿಸ್ಸು ಕಾಫಿ ಪೌಡರು. ಅದಕ್ಕೆ ಅಮ್ಮ ನೀನು ದೂರ ಹೋಗ್ಬಿಡು, ಇನ್ನೂ ಹಾಫ್ ಆನ್ ಅವರ್ ಕೆಲಸ ಮುಟ್ಬೇಡ, ನಿನಗಿನ್ನ ನಿದ್ದೆಗಣ್ಣು ಹೋಗಿಲ್ಲ ಅಂತ ಇದ್ದಾರೆ. ಸೊ ಹಂಗಾಗ್ಬಿಟ್ಟು ಕುತ್ಕೊಂಡು ರಿಲ್ಯಾಕ್ಸ್ ಆಗೋಣ, ಇನ್ನೊಂದು ಹಾಫ್ ಆನ್ ಅವರ್ ಕಾಫಿ ಕುಡಿತಾ ಅಂತ. ಕೆಲಸ ಏನಿಲ್ಲ, ಎಲ್ಲ ಇವತ್ತು ಅಮ್ಮನೇ ಮಾಡಿ ಮುಗಿಸ್ಬಿಟ್ಟಿದ್ದಾರೆ. ಸೊ ನೋಡಿ, ನನ್ನ ಬೆರಳಲ್ಲಿ ಒಂದು ಪೆಟ್ಟನ್ನು ತೋರಿಸ್ತಾ ಇದ್ದೀನಿ, ಇದು ಹೇಗಾಯಿತು ಅಂತ.
ಏನೂ ಇಲ್ಲ, ಮೊನ್ನೆ ಹಿಂದೆ ವಿಡಿಯೋದಲ್ಲಿ ಹಲ್ವಾ ಮಾಡಿದ್ನಲ್ಲ, ಹಲ್ವಾಗೆ ಕುಂಬಳಕಾಯಿ ತುರಿಯುವಾಗ ನನ್ನ ಕೈನ ನಾನೇ ತುರ್ಕೊಂಡಿದ್ದೀನಿ. ಇದರಲ್ಲಿ ಎತ್ತಿದ ಕೈ ಗಾಯಗಳು ಪೆಟ್ಟುಗಳು ಮಾಡ್ಕೊಳ್ಳೋದ್ರಲ್ಲಿ ಜಾಸ್ತಿನೇ ನಾನು, ಅದರಲ್ಲಿ ಮಾತ್ರ ಫಸ್ಟು ನಾನೇ ಇರ್ತೀನಿ. ನೋಡಿ, ಇವತ್ತಿನ ಸಂಡೇ ಕಾಫಿ ಕುಡಿತಾ ಅಮ್ಮ ಮತ್ತು ಹಾಗೆ ನನ್ನ ಚಿಕ್ಕ ಮಗ ಇಬ್ಬರೂ ಕೂಡ ನಾನ್ ವೆಜ್ ಶಾಪಿಗೆ ಹೋಗಿದ್ದಾರೆ. ಏನಕ್ಕೆ ಅಂದರೆ ಇನ್ನು ಶ್ರಾವಣ ಶನಿವಾರ ಬಂದರೆ ನಾವು ಚತುರ್ಥಿ, ಗಣೇಶ ಚತುರ್ಥಿ ಮುಗಿಯೋವರೆಗೂ ಯಾವುದೇ ನಾನ್ ವೆಜ್ ತಿನ್ನಲ್ಲ. ಹಂಗಾಗ್ಬಿಟ್ಟು ಇವತ್ತು ಏನೆಲ್ಲ ತಿನ್ನಬೇಕು, ಅಮ್ಮನಿಗೆ ಏನೆಲ್ಲ ಮಕ್ಕಳಿಗೆ ತಿನ್ನಿಸ್ಬೇಕು ಅಂತ ಆಸೆ ಇರುತ್ತಲ್ವ, ಅದನ್ನೆಲ್ಲ ತರಕ್ಕೆ ಹೋಗಿದ್ದಾರೆ. ಅವ್ರ ಶಕ್ತಿ ಮೀರಿ ಅವ್ರು ಈ ಪ್ಲೇಸ್ನ ತುಂಬ್ತಾ ಇದ್ದಿದ್ದು, ಈ ಪ್ಲೇಸ್ನ ಮಾಡ್ತಾ ಇದ್ದಿದ್ದ ವ್ಯಕ್ತಿನೇ ಬೇರೆ. ಬಟ್ ಅವರಿಗೆ ಎಲ್ಲೂ ನಾವು ಫೀಲ್ ಆಗಬಾರ್ದು ಅನ್ನೋ ಕಾರಣ ಅಮ್ಮ ಇದೆಲ್ಲ ಮಾಡ್ತಾರೆ. ಸೊ ನೋಡಿ, ಏನೇನು ತಂದಿದ್ದಾರೆ ಅಂತಲೂ ಕೂಡ ತೋರಿಸ್ತೀನಿ. ನೋಡಿ, ಇಲ್ಲಿ ಎಷ್ಟು ವೆರೈಟೀಸ್ ನನಗೆ ಗೊತ್ತು, ನಿಮಗೆ ತೋರಿಸ್ತೀನಿ. ನೋಡಿ, ಅದು ಬಂದು ಕ್ರ್ಯಾಬು, ಹಾಗೆ ಇದು ರೂಪ್ ಚಂದು, ನನಗೆ ಇದು ಕೂಡ ಇಷ್ಟನೇ ರೂಪ್ ಚಂದು, ಹಾಗೆ ಫ್ರಾನ್ಸು, ಪಾಂಪ್ಲೆಟ್ಟು, ನನಗೆ ಫಿಶಸ್ ಹೆಸ್ರುಗಳು ಗೊತ್ತು, ಪಾಂಪ್ಲೆಟ್ಟು ಮತ್ತು ಬಂಗುಡೆ, ಜಿಲೇಬಿ, ಇಷ್ಟೇ ಒಂದು 5-6 ಫಿಶ್ ಹೆಸ್ರುಗಳು ಗೊತ್ತು. ಕರೆಕ್ಟಾಗಿ ರಾಂಗ ನಾನು ಹೇಳಿದ್ದು ನೀವು ಹೇಳಿ. ಸೊ ಅಮ್ಮ ಚಿಕನ್ ಹಾಗೆ ಫಿಶ್ ಇದೆಲ್ಲ ತೊಗೊಂಡು ಈಗ ಮನೆಗೆ ಬಂದರು.
What's today's Sunday special?
Today Sunday special
Sunday special, Sunday special.
Sunday special. ಮಕ್ಳಿಗೆ ಇಷ್ಟ ಅಂತ ಚಿಕೆನು ಹಾಗೆ ಮಟನ್ ಲಿವರ್ ತಂದಿದ್ದಾರೆ. ಇದರಲ್ಲಿ ಫ್ರೈ ತುಂಬ ಚೆನ್ನಾಗಿ ಮಾಡ್ತಾರೆ ಅಮ್ಮ. ಹಾಗೆ ಫಿಶ್ಶು ಇನ್ನೊಂದು ಐಟಮ್ ತುಂಬಾ ರಶ್ ಇದೆ ಅಂತ ಹೇಳ್ಬಿಟ್ಟು ಬಂದಿದ್ದಾರೆ, ಮತ್ತೆ ತರ್ತಾ ತೋರಿಸ್ತೀನಿ ಅದು.
Mummy, prepare fastly, I'm so hungry.
Yes yes, biryani biryani.
Chicken biryani.
So finally biryani ಗೆ ಎಲ್ಲನೂ ಕೂಡ ರೆಡಿ ಮಾಡಿದ್ದೀನಿ. ಕಲರ್ಫುಲ್ಲಾಗಿ ತುಂಬ ಎಮ್ಮಿಯಾಗಿ ಟೇಸ್ಟಿಯಾಗಿ biryani ಘಮ ಘಮ ಅಂತ ಇದೆ. ಲಿಡ್ನ ಕ್ಲೋಸ್ ಮಾಡಿ ಒಂದು ವಿಸಿಲ್ ಹಾಕಿಸ್ಕೊಂಡ್ರೆ biryani ರೆಡಿ ಆಗುತ್ತೆ. biryani ನಾನು ಮಾಡೋಷ್ಟೊತ್ತಿಗೆ ಅಮ್ಮ ನೋಡಿ ಇನ್ನೊಂದನ್ನು ತರಬೇಕು ಅಂತ ಹೇಳಿದರು, ತಂದಾಗ ತೋರಿಸ್ತೀನಿ ಅನ್ನೋ. ಅದು ಏನು ಅಂದರೆ ಮೇಕೆ ಕಾಲು. ನನಗಂತೂ ತುಂಬಾ ಇಷ್ಟ. ಹಾಗೆ ಯಾರೆಲ್ಲ ವೆಜಿಟೇರಿಯನ್ಸು ಈ ವಿಡಿಯೋ ನೋಡ್ತಾ ಇದ್ದೀರಾ, ನಾನ್ ವೆಜ್ ತಿನ್ನಲ್ಲ ಅನ್ನೋರು ಬೈಕೋಬೇಡಿ, ವಿಡಿಯೋನ ಸ್ಕಿಪ್ ಮಾಡಿಬಿಡಿ ಇಷ್ಟ ಇಲ್ಲ ಅಂದರೆ. ನೋಡ್ತಿರೋರಿಗೆ ಹೇಳ್ತಾ ಇದ್ದೀನಿ. ನನಗಂತೂ ತುಂಬ ತುಂಬ ತುಂಬಾ ಫೇವ್ರೇಟು ಕಾಲು ಸೂಪು ಹಾಗೆ ಮೇಕೆ ಕಾಲು ಸಾಂಬಾರು. ನಮ್ಮ ಮನೆಯಲ್ಲಿ ಇವತ್ತಿನ ಸಂಡೇ ಸ್ಪೆಷಲ್ ಈ ಥರ ಇದೆ. ನಾನು biryani ಮಾಡಿದ್ದೀನಿ, ಇನ್ನು ಮಿಕ್ಕಿದ ಸಾಂಬಾರೆಲ್ಲ ಅಮ್ಮ ಮಾಡ್ತಾರೆ. ಮೇಕೆ ಕಾಲು ಸಾರು ಅಮ್ಮ ತುಂಬ ಚೆನ್ನಾಗಿ ಮಾಡ್ತಾರೆ, ಅಮ್ಮನ ಕೈಯಲ್ಲೇ ಚೆನ್ನಾಗಿರೋದು. ಸೊ ಹಂಗಾಗ್ಬಿಟ್ಟು ನೋಡಿ ಇದೆಲ್ಲ ಜೊತೆ ಅಮ್ಮ ಅವರೆಕಾಯಿ ತಂದಿದ್ದಾರೆ. ಅವರೆಕಾಯಿ ಅಂದರೆ ಅಮ್ಮಂಗೆ ತುಂಬಾ ಇಷ್ಟ.
ಬನ್ನಿ ನೋಡಿ, biryani ಆಗೋಷ್ಟೊತ್ತಿಗೆ ಹೊರಗೆ ಬಂದಿದ್ದೀನಿ. ಸೊ ಏನಕ್ಕಪ್ಪ ಅಂದರೆ ಬೆಳಗ್ಗೆಯಿಂದ ಇನ್ನೂ ನಾನು ಹೊರಗಡೆ ಬೆಳಕಿನ ಮುಖ ನೋಡಿಲ್ಲ, ಮನೆಯೊಳಗೆ ಸೆಟಲ್ ಆಗಿಬಿಟ್ಟಿದ್ದೀನಿ. ಅಮ್ಮ ಆಚೆ ಕರೆದ್ರು. ಸೊ ನೋಡಿ, ಸಂಡೇ ಆಗಿರೋದ್ರಿಂದ ಮನೆಯಲ್ಲಿ ಕೆಲಸ ಕಮ್ಮಿ ನನಗೆ. ಯಾಕಂದರೆ ಅಮ್ಮ ಸಂಡೇ ಫುಲ್ ರೆಸ್ಟ್ ಕೊಡ್ತಾರೆ ನನಗೆ. ಮೊದಲಿಂದನೂ ಹಾಗೆ ಅಭ್ಯಾಸ ನನಗೆ. ಆ ವೀಕೆಲ್ಲ ಇಬ್ಬರೂ ಮನೆಯಲ್ಲಿ ಕೆಲಸನ ಇಬ್ಬರೂ ಸೇರಿ ಮಾಡ್ಕೊತೀವಿ. ಆದರೆ ನಾನು ಮಾಡೋದನ್ನ ಮಾತ್ರ ಅಮ್ಮ ಲೆಕ್ಕ ಇಡ್ತಾರೆ. ಸಂಡೇ ಮಾತ್ರ ಏನು ಕೆಲಸನೂ ಮಾಡೋಕ್ಕೆ ನನಗೆ ಬಿಡೋದಿಲ್ಲ. ಫೈನಲಿ biryani ಕೂಡ ರೆಡಿ ಆಗಿದೆ. ನೋಡಿ ಯಾವ ಥರ ಇದೆ, ತುಂಬಾ ಸ್ಮೆಲ್ ಘಮ ಘಮ ಅಂತ ಇದೆ. ನಮ್ಮ ಮನೇಲಿ ನನ್ನ ಕೈಯಲ್ಲಿ biryani ನನ್ನ ಮಕ್ಕಳಿಗೆ, ನನ್ನ ಅಮ್ಮಂಗೆ ಎಲ್ಲರಿಗೂ ಇಷ್ಟನೇ.
ನಮ್ಮ ಮನೇಲಿ ಇನ್ನೊಂದು ಅಭ್ಯಾಸ ಏನಂದರೆ ಟಿಫನ್ ಆಗಲಿ ಊಟ ಆಗಲಿ ಒಟ್ಟಿಗೆ ಕೂತು ತಿನ್ನಬೇಕು. ಈಗ ಸೇಮ್ ಅದೇ ಥರ ಎಲ್ಲರೂ ಕೂತು biryani ಬ್ಯಾಟಿಂಗ್ ಮಾಡಿದ್ದು ಮುಗಿಸಿದ್ದಾಯಿತು.
ನೋಡಿ, ಮಕ್ಕಳನ್ನ ಕ್ಲಾಸಿಗೆ ಮಧ್ಯಾಹ್ನನೇ ಬಿಟ್ಟು ಬಂದೆ. ಅದಕ್ಕೆ ಅವರಿಗೋಸ್ಕರನೇ biryani ಬೇಗ ಬೇಗ ಮಾಡಿದೆ. ಏನು ಕಾರಣ ಅಂದರೆ ಇವತ್ತು ಸ್ವಲ್ಪ ಅವರಿಗೆ ಪ್ರಿಪ್ರೇಷನ್ ಇದೆ. ಆ್ಯನ್ಯುವಲ್ ಡೇ ಹತ್ರ ಬರ್ತಾ ಇರೋದ್ರಿಂದ ಎಲ್ಲ ಮಕ್ಕಳು ಇವತ್ತು ಕೀಬೋರ್ಡು, ಗಿಟಾರು, ತಬಲ ಯಾವುದೆಲ್ಲ ಇನ್ಸ್ಟ್ರೂಮೆಂಟ್ಸ್ ಇದೆ ಅವ್ರನ್ನೆಲ್ಲ ಒಂಥರ ಪ್ರಿಪ್ರೇಷನ್ ನಡೆಸೋದಕ್ಕೆ ಮಧ್ಯಾಹ್ನದಿಂದ ಈವ್ನಿಂಗ್ವರೆಗೂ ಕ್ಲಾಸ್ ಇಟ್ಕೊಂಡಿದ್ದಾರೆ. ಹಾಗಾಗಿ 2 o'clockಗೆಲ್ಲ ಅಲ್ಲಿರಬೇಕು. 1:30ಗೆಲ್ಲನೂ ಕೂಡ ಅವರಿಗೆ biryani ಎಲ್ಲ ಮಾಡಿ ಟಿಫನ್ ಎಲ್ಲ ತಿಂದು ಬೇಗನೆ ಹೊರಟರು. ಸೊ ಅವ್ರನ್ನ ಬಿಟ್ಟು ಬಂದಿದ್ದೆ. ನನಗೆ ತುಂಬಾ ಕೆಲಸ ಇದೆ, ಈಗ ಬಿಟ್ಟು ಬಂದೆ. ಸಂಜೆ ಅವ್ರು ಬರೋ ಅಷ್ಟೊತ್ತಿಗೆ ಎಲ್ಲನೂ ಕೆಲಸನೂ ಮುಗಿಸ್ಕೊಂಡ್ಬಿಡ್ಬೇಕು. ಹಾಗೆ ಫಿಶ್ ತವಾ ಫ್ರೈಗೆ ಮಸಾಲನೂ ಕೂಡ ರೆಡಿ ಮಾಡ್ಕೊಬೇಕು. ಮೊನ್ನೆ ಮಾಡಿದಂಥ ಮಸಾಲ ಮುಗೀತು. ಇವತ್ತು ಒಂದು ಟೈಮಿಗೆ ಆಗೋ ಥರ ಮಸಾಲ ಮಾಡಬೇಕು. ಅದು ಕೂಡ ಮತ್ತೊಂದು ಸತಿ ನಿಮ್ಮ ಹತ್ರ ಶೇರ್ ಮಾಡ್ತೀನಿ ಈ ವಿಡಿಯೋದಲ್ಲಿ. ಬನ್ನಿ, ಇವಾಗ ನನ್ನ ಕೆಲಸ ಏನಂದರೆ ಕಬೋರ್ಡ್ ಕ್ಲೀನ್ ಮಾಡ್ಕೊಬೇಕು. ನೋಡಿ, ಬಟ್ಟೆ ಎಲ್ಲ ರಾಶಿ ಹೆಂಗೆ ಹಾಕಿದ್ದೀನಿ ಅಂತ. ಫುಲ್ ರೂಮ್ ಫುಲ್ಲು ಬಟ್ಟೆ ಫುಲ್ ಮೆಸ್ಸಿ ಮಾಡಿಬಿಟ್ಟಿದ್ದೀನಿ. ನಾ ಅಮ್ಮ ಬೈತಾ ಇದ್ದಾರೆ, ಕಬೋರ್ಡ್ ಎಷ್ಟು ಅಧ್ವಾನ ಮಾಡಿ ಇಟ್ಕೊಂಡಿದ್ಯಾ ಬಟ್ಟೆನೆಲ್ಲ ಅಂತ. ಇಂಟ್ರೆಸ್ಟ್ ಇಲ್ಲ, ಎಲ್ಲನೂ ಬೇಜಾರಿಗೆ ಎಲ್ಲ ಹೆಂಗಂದ್ರೆ ಹಂಗೆ 6 ಮಂತ್ಸಿಂದ ಹಂಗೆ ಬಿಟ್ಬಿಟ್ಟಿದ್ದೀನಿ. ಸೊ ನೋಡಿ, ಎಲ್ಲ ತೆಗೆದು ಸ್ವಲ್ಪ ಅಮ್ಮ ಮಡ್ಚ್ಕೊಟ್ಟಿದ್ದಾರೆ. ಬನ್ನಿ ತೋರಿಸ್ತೀನಿ ಯಾವ ಥರ ಮಡ್ಚಬೇಕು ಗೊತ್ತಾಗ್ತಿಲ್ಲ, ಇರಿಟೇಟ್ ಆಗ್ತಾ ಇದೆ. ಬಟ್ಟೆನೇ ಬೇಡ, ಎಲ್ಲ ಬಿಸಾಡ್ಬಿಡೋಣ ಅನ್ನಿಸ್ತಾ ಇದೆ. ಬಟ್ ಎಲ್ಲನೂ ಚೆನ್ನಾಗಿದೆ, ಎಷ್ಟಂತ ಡಿವೈಡ್ ಮಾಡೋದು. ಬಟ್ ಯಾವುದು ಬೇಡ, ಎಲ್ಲ ಹೊಸ ಬಟ್ಟೆ ಬೇಕು ಅನ್ನಿಸ್ತಾ ಇದೆ. ಸೊ ನೋಡೋಣ ಯಾವುದೆಲ್ಲ ಬೇಕು ಬೇಡ ಎಲ್ಲ ರೀಕ್ಲೀನ್ ಮಾಡಿಬಿಡ್ತೀನಿ ಇವತ್ತು. ಬೇಕಾಗಿರೋದು ಅಷ್ಟನ್ನೇ ಉಳಿಸ್ಕೊಳ್ತೀನಿ. ಸೊ ಫೈನಲಿ ನೋಡಿ, ಇಷ್ಟನ್ನು ಫೋಲ್ಡ್ ಮಾಡಿ ಇಟ್ಟಿದ್ದೀನಿ. ಇನ್ನೂ ಇಷ್ಟಿದೆ, ಇಲ್ಲಿ ಇಷ್ಟು ಬೇಡ ಅಂತ ತೆಗೆದಿಟ್ಟಿದ್ದೀನಿ. ಇಷ್ಟು ಮಾಡೋ ಅಷ್ಟೊತ್ತಿಗೆ ಟೈಮ್ ಆಯಿತು. ನಮ್ಮ ಮಕ್ಕಳಿಗೆ ಕ್ಲಾಸಿಂದ ಕರ್ಕೊಬರೋಕ್ಕೆ ಹೋಗಬೇಕು, ಹಾಗಾಗಿ ಇವಾಗ ಹೋಗ್ತಾ ಇದ್ದೀನಿ. ಸೊ ಮಕ್ಕಳನ್ನ ಕರ್ಕೊಬಂದಾದಮೇಲೆ ಫಿಶ್ ತವಾ ಫ್ರೈಗೆ ಮಸಾಲ ಪ್ರಿಪ್ರೇಷನ್ನು ಯಾವ ಥರ ಮಾಡ್ತೀನಿ ಅಂತ ಶೇರ್ ಮಾಡ್ತೀನಿ. ಸೊ ಫೈನಲಿ ಮಕ್ಕಳನ್ನ ಮ್ಯೂಸಿಕ್ ಕ್ಲಾಸಿಂದ ಕರ್ಕೊಂಡು ಬಂದೆ. ಬರೋಷ್ಟೊತ್ತಿಗೆ ಅಮ್ಮ ನೋಡಿ ಅವರೇಕಾಯಿನ ಸುಳಿದು ಇಟ್ಟಿದ್ದಾರೆ.
ಬನ್ನಿ, ಈಗ ಫಿಶ್ ಮಸಾಲ ತೋರಿಸಿದ್ದೀನಿ. ಆ್ಯಕ್ಚುಲಿ ನಾನು ಇವತ್ತು ಕೂಡ ನಾನು ಮಂಗಳೂರು ಸ್ಟೈಲಲ್ಲೇ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ನಮ್ಮ ಮಕ್ಳಿಗೆ ಅದೇ ಇಷ್ಟ ಆಗ್ಬಿಟ್ಟಿದೆ, ಅಮ್ಮಂಗೂ ಕೂಡ ಅದೇ ಇಷ್ಟ ಅಲ್ವಮ್ಮ?
ಎಸ್, ಬನ್ನಿ ಈಗ fish tawafrey ಮಸಾಲೆನ ಮತ್ತೊಂದು ಸತಿ ನಿಮಗೆ ತೋರಿಸ್ತೀನಿ. ಆ್ಯಕ್ಚುಲಿ ಇದನ್ನು ನಾನು ರೆಸಿಪಿ ವ್ಲಾಗ್ ಮಾಡಿ ಹಾಕಿದ್ದೀನಿ, ನೋಡದೇ ಇರೋ ಅಂಥವ್ರು ನೋಡ್ಕೊಂಡ್ಲಿ ಅಂದ್ಬಿಟ್ಟು ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ಏನೂ ಇಲ್ಲ, ಬ್ಯಾಡಗೆ ಮೆಣಸಿನ್ಕಾಯಿ ಹಾಗೆ ನಾರ್ಮಲ್ ಇನ್ನು ಸ್ವಲ್ಪ ದೊಡ್ಡ ಒಣಮೆಣ್ಸಿನ್ಕಾಯಿ ಬರುತ್ತಲ್ಲ, ಅದನ್ನು ಬಿಸಿ ನೀರಲ್ಲಿ ಹಾಫ್ ಆನ್ ಅವರು ಈ ಥರ ನೆನೆಸಿ ಇಟ್ಕೊಳ್ಳಿ. ನೆಂದರೆ ತುಂಬ ಚೆನ್ನಾಗಿ ಸಾಫ್ಟ್ ಆಗುತ್ತೆ. ಹಾಗೆ ನೀವು ಮಸಾಲೆ ರುಬ್ಬಿದಾಗ ತುಂಬಾ ಫೈನ್ ಪೇಸ್ಟ್ ಆಗುತ್ತೆ, ಕ್ವಾಂಟಿಟಿ ಕೂಡ ನಿಮಗೆ ಜಾಸ್ತಿ ಆಗುತ್ತೆ. ಸೊ ಈ ಥರ ನೆಂದಿರೋ ಒಣಮೆಣ್ಸಿನ್ಕಾಯಿನ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಈಗ ಒಂದು 2 ಟೇಬಲ್ ಸ್ಪೂನಷ್ಟು ವೆನಿಗರ್ ಹಾಕ್ಕೊಳ್ಳಿ. ವೆನಿಗರ್ ಏನಕ್ಕೆ ಹಾಕೋ ಕಾರಣ ಅಂದರೆ ನಿಮಗೆ ಪೇಸ್ಟು ಕಲರ್ ಡಾರ್ಕಾಗೂ ಬರುತ್ತೆ ರೆಡ್ಡಾಗಿ. ಹಾಗೆ ಸ್ಟೋರೇಜ್ ಮಾಡಿ ಇಟ್ಕೊಂಡ್ರೆ ನಿಮಗೆ ಒಂದು ತಿಂಗಳು ಕೆಡೋದಿಲ್ಲ. ಹಾಗೆ ಒಂದು ನಿಂಬೆಹಣ್ಣು ಗಾತ್ರ ಹುಣಸೆಹಣ್ಣು, ಒಂದು ಇಡಿಯಷ್ಟು ಕರಿಬೇವು, ಶುಂಠಿ ಬೆಳ್ಳುಳ್ಳಿ, ಹಾಗೆ ಕಾಳುಮೆಣಸು 1 ಸ್ಪೂನು, ಜೀರಿಗೆ 1 ಸ್ಪೂನ್ ಹಾಕ್ಕೊಳ್ಳಿ. ಈಗ ಸ್ವಲ್ಪ ನೀರನ್ನು, ಇದೇ ನೀರು ಉಳಿಸ್ಕೊಳ್ಳಿ, ಆ ನೀರನ್ನು ಸ್ವಲ್ಪ ಹಾಕ್ಕೊಂಡು ಈಗ ಫೈನ್ ಪೇಸ್ಟ್ ಮಾಡ್ಕೊಳ್ಳೋಣ. ಸಾರಿ, ಮರ್ತಿದ್ದೆ. ಈಗ 1 ಸ್ಪೂನಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಬಿಡಿ. ಈಗೇನೆ ಚೆನ್ನಾಗಿ ಮಿಕ್ಸ್ ಆಗಿ ಗ್ರೈಂಡ್ ಆಗುತ್ತಲ್ವ. ಈಗ ಮತ್ತೆ ಒಂದು 2 ಟೇಬಲ್ ಸ್ಪೂನಷ್ಟು ಧನಿಯಾನ ಆ್ಯಡ್ ಮಾಡ್ಕೊಳ್ಳಿ. ಧನಿಯಾ ಕೂಡ ಹಾಕಲೇಬೇಕು, ಧನಿಯಾ ಹಾಕೋದ್ರಿಂದ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಜಾಸ್ತಿನೂ ಹಾಕ್ಬೇಡಿ, 2 ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ಳಿ. ನಾನು ಮಾಡ್ತಾ ಇರೋದು ಇವಾಗ 2 ಟೈಮ್ಗೆ ಆಗುವಷ್ಟು. ಈಗ ಎಲ್ಲ ಫೈನ್ ಪೇಸ್ಟ್ ಆದಮೇಲೆ ಒಂದು 3 ಟೇಬಲ್ ಸ್ಪೂನಷ್ಟು ಅಡಿಗೆ, ನೀವು ಯಾವ ಅಡಿಗೆ ಎಣ್ಣೆ ಬಳಸ್ತೀರ ಆ ಎಣ್ಣೆನ ಮಿಕ್ಸ್ ಮಾಡ್ಕೊಳ್ಳಿ. ಎಣ್ಣೆ ಹಾಕೋದು ಏನಕ್ಕೆ ಅಂದರೆ ನೀವು ಸ್ಟೋರೇಜ್ ಮಾಡಿ ಇಟ್ಕೊಳ್ತೀರಲ್ವ, ನಿಮಗೆ ಭಾಳ ದಿವಸ ಸ್ಟೋರೇಜ್ ಮಾಡಿ ಇಟ್ಟರು ನಿಮಗೆ ಅದು ಯಾವುದೇ ಥರ ಕೆಡೋದಿಲ್ಲ. ಹಾಗೆ ನಿಮಗೆ fish tawafrey ಮಾಡೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಎಣ್ಣೆ ಆ ಮಸಾಲೆಗೆ ಮಿಕ್ಸ್ ಮಾಡಿ ತವಾ ಫ್ರೈ ಮಾಡಿದ್ರೆ ನಿಮಗೆ ತವಾಗೆ ಕಚ್ಕೊಳ್ಳೋದಿಲ್ಲ, ನೀಟಾಗಿ ಎದೊಳುತ್ತೆ. ಆ ಕಾರಣಕ್ಕೆ ನೀವು ಎಣ್ಣೆ ಹಾಕ್ಕೊಬೇಕು. ನೋಡಿ, ಈಗ ನನಗೆ ಎಷ್ಟು ಬೇಕೋ ಅಷ್ಟು ತೆಗೆದಿಟ್ಕೊಂಡು ಮಿಕ್ಕಿದ್ದನ್ನು ಒಂದು ಕಂಟೈನರ್, ಗ್ಲಾಸ್ ಕಂಟೈನರಿಗೆ ಹಾಕಿ ನೀವು ಕಾಲಕ್ರಮೇಣ ಒಂದು ತಿಂಗಳ ಮೇಲೆ ಇದನ್ನು ಸ್ಟೋರೇಜ್ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಂಡ್ರೂ ಏನೂ ಆಗೋದಿಲ್ಲ. ಸೊ ಒನ್ಸ್ ನೀವೆಲ್ಲರೂ ಕೂಡ ಟ್ರೈ ಮಾಡಿ. ಬನ್ನಿ, ಈಗ ನನಗೆ ಎಷ್ಟು ಬೇಕೋ ಅಷ್ಟು ಮಸಾಲೆನ ತೆಗೆದಿಟ್ಕೊಂಡಿದ್ನಲ್ಲ, ಫಿಶ್ಶಿಗೆಲ್ಲನೂ ಅಪ್ಲೈ ಮಾಡಿಬಿಟ್ಟು ಒಂದು ಹಾಫ್ ಆನ್ ಅವರು ಅದನ್ನು ನೆನೆಯೋಕ್ಕೆ ಬಿಡ್ತೀನಿ. ಫಿಶನ್ನು ಚೆನ್ನಾಗಿ ನೆಂದರೆ ತವಾ ಫ್ರೈ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಫೈನಲಿ fish tawafrey ಮಾಡಿದ್ದಾಯಿತು. ನನ್ನ ಮಗನಿಗೋಸ್ಕರನೇ ನಾನು ಮನೇಲಿ ಫಿಶನ್ನು ಮಾಡೋದು. ಅವನಿಗೆ ತುಂಬ ತುಂಬಾ ಇಷ್ಟ. ನನ್ನ ಕೈಯಲ್ಲೇ ಅವನಿಗೆ, ಹೊರಗಡೆ ಅವನು ತಂದು ಕೊಟ್ಟರು ಕೂಡ ಇಷ್ಟಪಟ್ಟು ತಿನ್ನಲ್ಲ. ತಿನ್ನೋ ವಯಸ್ಸಲ್ಲಿ ತಿನ್ನೋಕೆ ಬಿಡಬೇಕಲ್ವ ಮಕ್ಕಳನ್ನ.
ಸೊ ಫೈನಲಿ fish tawafrey ಆಗ್ತಾ ಇದೆ. ಹೋಪ್ ಇವತ್ತಿನ ವ್ಲಾಗ್ ಲೆಂತ್ ಆಗಿದ್ರು ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತಾ ಇವತ್ತಿನ dayvlogನ ಇಲ್ಲಿಗೆ ಮುಗಿಸೋಣ ಅಂತ ಅಂದ್ಕೊಂಡಿನಿ. ಹೋಪ್ ನಿಮಗೆಲ್ಲ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಅಂತ ಹೇಳ್ತಾ love you all, take care, bye bye. Next ಒಂದೊಳ್ಳೆ ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ ನಾನು ನಿಮ್ಮ ಮುಂದೆ. ಬಾಯ್ ಮಾಡು.
Bye bye.
Bye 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 bye.